ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸರ್, ಇದ್ರ ಬಗ್ಗೆ ಸಂಬಂಧಪಟ್ಟಂಥ ಎಲ್ಲ ಪೊಲೀಸ್ ಇಲಾಖೆಗೆ ಹೇಳಿದ್ದೀನಿ. ಈ ಇಡೀ ನರಸಿಂಹರಾಜದಲ್ಲಿ ನಾನು ಅಲ್ಲಿ ಅತಿ ಹೆಚ್ಚು ಅಲ್ಪಸಂಖ್ಯಾತರ ಮತದಾರರಿದ್ದರು, ಹಿಂದುಳಿದವರು 90% ಇದ್ದಾರೆ. ಆದರೂ ನಾನು ಸೋತರು, ಎರಡು ಬಾರಿ ಸೋತರು, ಮೂರನೇ ಬಾರಿ ಅಲ್ಲಿ ನಿಂತಿದ್ದೆ. ಯಾಕೆಂದರೆ ಅಲ್ಲಿ ಆ ನಗರ ಪಾಲಿಕೆ ಸದಸ್ಯನಾಗಿ ಆ ಭಾಗದಲ್ಲಿ ಏನಾರ ಒಂದು ಮಾಡಬೇಕು. ಉದಾಹರಣೆಗೆ ಒಂದು ಕಾಲೇಜಾಗಲಿ, ಒಂದು ಸ್ಕೂಲಾಗಲಿ, ಯಾವುದೇ ಒಂದು ಮೂಲ ಸೌಕರ್ಯಗಳಿರುವಂಥ ಇಡೀ 224 ಕ್ಷೇತ್ರಗಳಲ್ಲಿ ಅತ್ಯಂತ ಹಿಂದುಳಿದ ಯಾವ್ದಾರ ಕ್ಷೇತ್ರ ಇದೆ ಅಂದರೆ ನರಸಿಂಹರಾಜದಲ್ಲಿ. ಸುಮಾರು 40ರಿಂದ 50, 60 ವರ್ಷ ಅಪ್ಪ ಮಕ್ಕಳು ಇದ್ರೂ ಅವ್ರು ಗೆದ್ದು ಮನೆ ಬಿಟ್ಟು ಹೊರಗಡೆ ಬರಲ್ಲ. ಮನೆ ಬಿಟ್ಟು ಈಚೆಗೆ ಬಂದರೆ ತನ್ವೀರ್ಗೆ ಪ್ರಾಣ ಭಯ ಇದೆ. ಹೀಗಾಗಿ ಜಾತಿ ಆಧಾರದ ಮೇಲೆ ಅಲ್ಲಿ ಗೆಲ್ತಾ ಇದ್ದಾರೆ ವಿನ ಅಭಿವೃದ್ಧಿ ಪೂರ್ವಕವಾಗಿ ಕೆಲಸ ಮಾಡಬೇಕು ಅಂತೇಳಿ ಆ ಜನ ಏನೂ ಕೆಲಸ ಮಾಡಿಲ್ಲ. ಇವತ್ತು ಇಡೀ ಕರ್ನಾಟಕದಲ್ಲಿ ಅವ್ಯವಹಾರಗಳು, ಅನಧಿಕೃತವಾದಂಥ ಬಡಾವಣೆಗಳು, ಅನಧಿಕೃತವಾದಂಥ ಚಟುವಟಿಕೆಗಳು ಇಡೀ ರಾಜ್ಯದಲ್ಲಿ ಎಲ್ಲಿ ಮಾಡದೇ ಇರೋದು ಅಲ್ಲಿ ಮಾಡ್ತಾಯಿದ್ದಾರೆ. ಕೆಲವರು ಅಲ್ಲಿ ಅಲ್ಪಸಂಖ್ಯಾತರಲ್ಲೂ ಭಾಳ ಒಳ್ಳೆಯವರಿದ್ದಾರೆ, ಜನ ವಾಸ ಮಾಡ್ತಿದ್ದಾರೆ. ಏನೂ ಮಾಡೋಕ್ಕಾಗ್ತಾಯಿಲ್ಲ, ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಗದೇ ಇರೋದ್ರಿಂದ ಆ ಒಂದು ಈ ಬಾರಿ ನಾನು ಏನು MP Yaduveer ಒಡೆಯರವರು ಅಭ್ಯರ್ಥಿಯಾಗಿ ಮೈಸೂರು ನಗರಕ್ಕೆ ಅವರು ನಿಂತಾಗ ಫಸ್ಟು ಕ್ಯಾತ್ಮನಹಳ್ಳಿ, KN ಪುರ, ಶಾಂತಿನಗರ, ಗೌಸನಗರ ಆ ಭಾಗಕ್ಕೆ ಕರ್ಕೋಗಿದ್ದೆ. ಅವ್ರಿಗೆಲ್ಲ ಅದನ್ನು ತೋರಿಸ್ದೆ, ಆಶ್ಚರ್ಯಪಟ್ಟರು. ಮೈಸೂರು ನಗರ ಈ ಮಟ್ಟದಲ್ಲಿ ಇಷ್ಟೊಂದು ಕೆಟ್ಟ ಪರಿಸ್ಥಿತಿಲಿ ಇಲ್ಲಿ ಜನ ವಾಸ ಮಾಡ್ತಾ ಇರೋದು ನಿಜಕ್ಕೂ ನನಗೆ ಭಾಳ ನೋವಾಗ್ತಾ ಇದೆ. ಇದನ್ನು ನಾವು ರಾಜ್ಯ ಸರ್ಕಾರದಲ್ಲಿ ಮತ್ತು ನಗರ ಪಾಲಿಕೆ ವ್ಯವಸ್ಥೆಯಲ್ಲಿ ಇದನ್ನು ಸರಿ ಮಾಡ್ಸೋಕ್ಕಾಗಿಲ್ಲ. ಇದ್ರ ಕೇಂದ್ರ ಮಟ್ಟದಲ್ಲಿ ಇದಕ್ಕೇನಾರು ಒಂದು ಕಾಯಕಲ್ಪ ಹಾಕಿ ಈ ಜನನೂ ಬೇರೆ ಜನಗಳ ಥರ ಇಲ್ಲಿ ವಾಸ ಮಾಡುವಂಥ ವ್ಯವಸ್ಥೆ ಮಾಡಬೇಕು ಅಂತೇಳಿ ನನ್ನ ಪರ್ಸ್ನಲಾಗಿ ಅವರು ವೈಯಕ್ತಿಕವಾಗಿ ನನಗೆ ಹೇಳಿದರು. ಆ ನಂಬಿಕೆಗಿಂತ ಕೇಂದ್ರ ಸಚಿವ ಸಂಪುಟದಲ್ಲಿ ಅವ್ರಿಗೊಂದು ಏನಾರು ಅವಕಾಶ ಕೊಡಬೇಕು ಅಂತೇಳಿ ಮನವಿ ಮಾಡ್ತೀನಿ. ಅದು ಎಷ್ಟು ಮಟ್ಟಕ್ಕೆ ಕೊಡ್ತಾರೋ ಗೊತ್ತಿಲ್ಲ. ಆದರೆ ಅವರ ಕಡೆಯಿಂದ ನರಸಿಂಹರಾಜದಲ್ಲಿ ಏನು ಹೇಳಿದ್ರಲ್ಲ, ಡ್ರಗ್ಸ್ ಮಾಫಿಯಾ, ಅಫೀಮು ಮತ್ತು ಅಲ್ಲಿರುವಂಥ ಸಟ್ಟ, ಬೇಕಾದಷ್ಟು ಅಲ್ಪಸಂಖ್ಯಾತರ ಜೀವನ ಮತ್ತು ಅವರ ಮಕ್ಕಳ ಭವಿಷ್ಯ ಭಾಳಷ್ಟು ಹಾಳಾಗ್ತಾಯಿದೆ. ಆ ಜನಕ್ಕೂ ಮನವಿ ಮಾಡಿದ್ದೀನಿ, ಅಲ್ಲಿ ಗೆದ್ದಂಥ ಜನಪ್ರತಿನಿಧಿ ತನ್ವೀರ್ ಸೇಠ್ ಅವ್ರಿಗೂ ಮಾಡಿದ್ದೀನಿ. ದಯಮಾಡಿ ಇಲ್ಲಿ ತನಕ ಹೆಂಗೆ ಬದುಕಿದ್ರೋ ಗೊತ್ತಿಲ್ಲ, ಇನ್ನು ಮುಂದೆ ಯಾರ ಜನ ಸಮಾಜದಲ್ಲಿ ಎಲ್ಲ ರೀತಿ ಆ ಜನ ಅಲ್ಪಸಂಖ್ಯಾತರು ಬದುಕುವಂಥ ವ್ಯವಸ್ಥೆ ಆಗೋಕ್ಕೆ ನೀವು ಕಾಯಕಲ್ಪ ಮಾಡಿ ಅಂತ. ಆ ಕಾನ್ಸ್ಟಿಟ್ಯೂನ್ಸಿಗೆ ಯಾವುದೇ ಒಂದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂವಿಧಾನದಲ್ಲಿ ಯಾವ ರೀತಿ ಮೂಲ ಸೌಕರ್ಯಗಳು ಯಾವ ಅಧಿಕಾರಿ ಲೆವೆಲಲ್ಲೂ ಮಾಡ್ತಾಯಿಲ್ಲ, ಜನಪ್ರತಿನಿಧಿಗಳು ಮಾಡ್ತಾಯಿಲ್ಲ. ದಿನ ಕಳಿಬೇಕು ಅನ್ನೋ ಒಂದೇ ಕಾರಣಕ್ಕೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಆ ಭಾಗದಲ್ಲಿ ಕಾಲ ಕಳೀತಾ ಇದ್ದಾರೆ.